ಜಿಂದಾಬಾದ್, ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
ಭಾರತ್ ಮಾತಾ ಕಿ ವಂದೇ ವಂದೇ ಜೈ ಶ್ರೀರಾಮ್.
ಜೈ. ಮಾತರಂ. ಮಾತರಂ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ ಆವಾಜ್ ದೋ, ಆವಾಜ್ ದೋ.
ಜೈ.
ನಮ್ಮ ಪಾರ್ಟಿಯವರು ಯೋಚನೆ ಮಾಡಿದ್ರು, ದೇಶದ ಪ್ರಜಾಪ್ರಭುತ್ವ ಒಂದೇ ಅಲ್ಲ, ನಮ್ಮ ಪಾರ್ಟಿ ಒಳಗೂ ಕೂಡ ಆಂತರಿಕ ಪ್ರಜಾಪ್ರಭುತ್ವ ಉಳಿಸಬೇಕು ಅನ್ನೋ ಸಂಕಲ್ಪ ಮಾಡಿದ್ರು. ಆ ಪರಿಣಾಮವಾಗಿ ನಮ್ಮ ಪಾರ್ಟಿಯಲ್ಲಿ ಸಂಘಟನೆ ನಮ್ದು ಭಾರತೀಯ ಜನತಾ ಪಾರ್ಟಿಯ ಉದಯ ಆಗಿದೆ. ಅದಕ್ಕೆ ಮುಂಚೆ ಭಾರತೀಯ ಜನಸಂಘ ಇತ್ತು. ಅಲ್ಲಿಂದ ಇಲ್ಲಿ ತನಕ ಸುಮಾರು 45 ವರ್ಷ ನೋಡಿದ್ರೆ ಎಷ್ಟು ಜನ ರಾಷ್ಟ್ರೀಯ ಅಧ್ಯಕ್ಷರು ಹೊರಬಂದ್ರು? ಒಂದು 14-15 ಜನ ರಾಷ್ಟ್ರೀಯ ಅಧ್ಯಕ್ಷರು ನಾವೇ ಏಳೆಂಟು ಜನ ಹೆಸರು ಹೇಳ್ತೀವಿ ನಾವು. ಒಮ್ಮೆ ನಮ್ಮ ದೇಶದ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂತು. ಸ್ವಾತಂತ್ರ್ಯ ಕಸ್ಕೊಂಡ್ರು, ಸಾವಿರಾರು ಜನನ್ನ ಜೈಲಿಗೆ ಹಾಕಿದ್ರು. ಆ ನಂತರ ತುರ್ತು ಪರಿಸ್ಥಿತಿ ವಾಪಸ್ ತಗೊಂಡ್ರು. ನಾ ಖಾಯೆಂಗೆ ನಾ ಖಾನೆ ದೂಂಗೆ, ನಾನು ತಿನ್ನಲ್ಲ, ತಿನ್ನೋರ್ಗೂ ಬಿಡಲ್ಲ ಅಂತ ಹೇಳಿದ್ರು. ಅದೇ ರೀತಿ ಯಥಾವತ್ತು ಕಳೆದ 11 ವರ್ಷಗಳಿಂದ ಇಡೀ ಕೇಂದ್ರದ ಯಾವುದೇ ಒಬ್ಬ ಮಂತ್ರಿಮಂಡಲದ ಮೇಲೆ ಭ್ರಷ್ಟಾಚಾರದ ಚುಕ್ಕಾಣಿ ಇಲ್ಲ, ಭ್ರಷ್ಟಾಚಾರದ ಆರೋಪ ಇಲ್ಲ ಹೇಳಿದ್ರು ನರೇಂದ್ರ ಮೋದಿ ಅವರು. ನಾನು ಮುಂದಿನ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರನ್ನ ತಲೆ ತಗ್ಸಿ ಮತ ಕೇಳೋ ಹಾಗೆ ಮಾಡಲ್ಲ, ನಾನು ತಲೆ ಎತ್ತಿ ಮತ ಕೇಳೋ ಹಾಗೆ ಮಾಡ್ತೀನಿ ಅಂತಂದ್ರು. ಇವತ್ತು ನಮ್ಗೆ ಆ ಶಕ್ತಿ ಕೊಟ್ಟಿದಾರಲ್ಲ. ಇನ್ನ ಕೊನೆಯದು ಏಕಾತ್ಮ ಮಾನವತೆ, ಏಕಾತ್ಮ ಮಾನವ ದರ್ಶನ ಅಂತ ನಮ್ಮದೇ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಆರ್ಥಿಕ ನೀತಿಯನ್ನು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರು ನಮಗೆ ಕೊಟ್ಟರು. ಬಹಳಷ್ಟು ಜನ ಅದನ್ನ ಅಭ್ಯಾಸ ವರ್ಗ ಅಲ್ಲೆಲ್ಲ ನಾವು ಕೇಳಿದೀವಿ, ಕೆಲವರು ಮರ್ತು ಬಿಟ್ಟಿದೀವಿ. ಇವತ್ತು ನಮ್ಮ ಆಡಳಿತ ಚುಕ್ಕಾಣಿ, ನಾವು ಎಲ್ಲೆಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಇರ್ತೀವೋ, ಅದು ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯತಿಯಿಂದ ಪ್ರಾರಂಭವಾಗಿ ರಾಜ್ಯದ ಪ್ರಧಾನಮಂತ್ರಿ ತನಕ ನಮ್ಮ ರೆಫರಲ್ ಪಾಯಿಂಟ್ ಯಾವುದು ಅಂದ್ರೆ ಏಕಾತ್ಮ ಮಾನವ ದರ್ಶನ. ಅದನ್ನೇ ಇಟ್ಕೊಂಡು ನಾವು ಚುನಾವಣೆಗಳು ಮಾಡುವಂಥದ್ದು, ಆಡಳಿತ ಮಾಡುವಂಥದ್ದು, ಆಡಳಿತ ನಿರ್ವಹಣೆ ಮಾಡುವಂಥದ್ದು. ನರೇಂದ್ರ ಮೋದಿಯ ಪ್ರತಿಯೊಂದು ಯೋಜನೆಗಳು ಕೂಡ ಏಕಾತ್ಮ ಮಾನವ ದರ್ಶನದ ಒಂದು ಪಾಯಿಂಟ್ ಆಗಿದೆ.
ಎಲ್ಲರಿಗೂ ಅವಕಾಶ ಕೊಡಬೇಕು ಅಂತಾದ್ರೆ ಈ ಒಂದು ಚುನಾವಣಾ ಪರ್ವ, ಸಂಘಟನಾ ಪರ್ವದಲ್ಲಿ ಹೊಸದಾಗಿ ಸಂಘಟನೆ ವ್ಯವಸ್ಥೆ ಮಾಡಬೇಕು ಅಂತಾದ್ರೆ ಎಲ್ಲರಿಗೂ ಅವಕಾಶ ಕೊಡಬೇಕು ಅಂತ ನಮ್ಮ ಪಾರ್ಟಿ ಯೋಚನೆ. ಹಾಗಾಗಿ ನೇರವಾಗಿ ನಾವು ಇಲ್ಲಿರೋರೇ 10 ಜನ ಮತ್ತೆ ಅದೇ ಅಧ್ಯಕ್ಷ ಅದೇ ಕಾರ್ಯದರ್ಶಿ ಮಾಡಲ್ಲ. ನಾವು ಏನ್ ಮಾಡಿದ್ವಿ ಮಾಡಕ್ ಮುಂಚೆ ನಾವು ಸದಸ್ಯತ್ವ ಅಭಿಯಾನ ಮಾಡಿದ್ವಿ. ನಾವು ಸದಸ್ಯತ್ವ ಅಭಿಯಾನ ಮಾಡಿದ್ವಿ, ಎಲ್ಲ ಕಡೆಗೂ ಸದಸ್ಯರು ಮಾಡ್ಕೊಂಬನ್ನಿ ಅಂತ ಹೇಳಿದ್ವಿ. ಯಾಕೆ ಮಾಡಿದ್ವಿ? ನಮ್ಮ ಅಪೇಕ್ಷೆ ಇರೋದು ಯಾರ್ಯಾರು ಹೊರಗಡೆ ಇದ್ದಾರೋ, ಹೊಸಬ್ರು ಯಾರಿದಾರೋ, ಯಾರಿಗೆ ಪಾರ್ಟಿಗೆ ಬರಬೇಕು ಅಂತ ಆಸೆ ಇರುತ್ತೋ, ಯಾರು ನಮ್ಮ ಪಾರ್ಟಿಯ ತತ್ವ ಸಿದ್ಧಾಂತಗಳನ್ನು ಒಪ್ಕೊಳ್ತಾರೋ ಅಂಥವ್ರು ನಿಂತು ನೋಡ್ತಾ ಇರ್ತಾರೆ. ಅವ್ರಿಗೆ ಕರೆಯಕ್ಕಾಗ್ತಾ ಇರಲ್ಲ ನಮ್ಗೆ. ನಮ್ಮ ಪಾರ್ಟಿ ಯೋಚನೆ ಮಾಡ್ತು ಈ ರೀತಿಯ ಸಂಘಟನಾ ಪರ್ವದಲ್ಲಿ ಮೊದಲನೇ ಕೆಲಸ ಅಂದ್ರೆ ಸದಸ್ಯತ್ವ ಅಭಿಯಾನ ಮಾಡೋದು. ನಾವು ಹೇಳಿದ್ವಿ ನಿಮ್ಗೆಲ್ಲರೂ ಸದಸ್ಯರು ಮಾಡ್ರಿ, ಮಾಡಿ ಮಾಡಿ ಅಂತ. ಬಟ್ ಆ ಮಟ್ಟಕ್ಕೆ ಹೋಗಕ್ಕಾಗ್ಲಿಲ್ಲ ನಮ್ಮ ಕೈಲಿ. ಮಾಡಿದಿರಿ, ಚೆನ್ನಾಗೇ ಮಾಡಿದಿರಿ, ಹಾಗಾಗಿ ನಿಮ್ಗೆಲ್ಲರೂ ಕೂಡ ಅಭಿನಂದನೆ ಹೇಳಕ್ ಬಯಸ್ತೀನಿ. ಸದಸ್ಯತ್ವ ಮಾಡುವಂತ ಸಂದರ್ಭದಲ್ಲಿ ಇನ್ನೂ ಒಂದು ಹೇಳಿದ್ರು, ಎರಡು ತರದ ವ್ಯವಸ್ಥೆ ಹೇಳಿದ್ರು. ಒಂದು ಸಾಮಾನ್ಯ ಸದಸ್ಯತ್ವ, ಇನ್ನೊಂದು ಸಕ್ರಿಯ ಸದಸ್ಯತ್ವ ಅಂತ ಹೇಳಿದ್ರು. ಯಾಕೆ ಆ ಡಿಫ್ರೆನ್ಸ್ ಮಾಡಿದ್ರು? ನಾವೆಲ್ಲ ಹೇಳಿದ್ವಿ, ಯಾರು ಸಕ್ರಿಯ ಸದಸ್ಯರಾಗಬೇಕು ಅವರು 50 ಸದಸ್ಯತ್ವ ಮಾಡ್ಕೊಂಡು ಬರ್ಬೇಕು, 100 ಜನ ಸದಸ್ಯರು ಮಾಡ್ಕೊಂಡ್ ಬರ್ಬೇಕು ಅಂತ. ಯಾಕೆ ಮಾಡಿದ್ದು ಅಂದ್ರೆ, ನಮ್ಮ ಪಕ್ಷದಲ್ಲಿ ಜವಾಬ್ದಾರಿ ತಗೊಂಡು ಈ ಚಟುವಟಿಕೆ ಮಾಡೋನು ಒಂದ್ 150 ಜನ ಹೋಗ್ಲಿ, ಮಾತಾಡಿಸ್ಲಿ, ಸಮಸ್ಯೆಗಳು ಕೇಳಲಿ, ಅವರ ಅಭಿಪ್ರಾಯಗಳು ಇರುತ್ತೆ. ಕೆಲವರು ನರೇಂದ್ರ ಮೋದಿ ಹೊಗಳ್ತಾರೆ, ಕೆಲವರು ನರೇಂದ್ರ ಮೋದಿ ತೆಗಳ್ತಾರೆ, ಇನ್ನೇನೋ ಹೇಳ್ತಾರೆ, ರಾಜ್ಯ ಸರ್ಕಾರ ಹಿಂದಿನ ರಾಜ್ಯ ಸರ್ಕಾರಕ್ಕೂ ಹಿಂದಿನ ರಾಜ್ಯ ವ್ಯತ್ಯಾಸಗಳು ಹೇಳ್ತಾರೆ. ನಮಗೆ ಹೊರಗಡೆ ಹೋದಾಗ ಹೊಸ ಜನಗಳು ಕಾಣ್ತಾರೆ, ಹೊಸಬ್ರನ್ನ ಗುರುತಿಸಿ ಗುರುತಿಸಿ ಅವ್ರನ್ನ ತಂದು ನಾವು ಕಟ್ಟಬೇಕು ಅಂತೇಳಿ ಯೋಚನೆ ಮಾಡಿದ್ವಿ. ಹಾಗಾಗಿ ಈ ಸದಸ್ಯತ್ವ ಅಭಿಯಾನ, ಸಕ್ರಿಯ ಸದಸ್ಯತ್ವವನ್ನು ಮಾಡಿದ್ವಿ. ಇನ್ನ ನಮಗೆ ಮುಂದಿನ ಕಾರ್ಯಚಟುವಟಿಕೆಗಳು ನಮ್ಮ ಬೂತ್ ಸಮಿತಿಯ ರಚನೆ ಬಗ್ಗೆ ಈಗ ಆಮೇಲೆ ಡಿಸ್ಕಷನ್ ಮಾಡುವಂಥದ್ದಾಗತ್ತೆ. ನಾವು ಬೂತ್ ಸಮಿತಿಗೆ ಬಹಳವಾಗಿರ್ತಕ್ಕಂಥ ಮಹತ್ವವನ್ನು ಕೊಡ್ತೀವಿ. ಹೊಸ ನಾಯಕನ ಉತ್ಪಾದನೆ ಎಲ್ಲಾಗತ್ತೆ ಅಂದ್ರೆ ಬೂತಲ್ಲಾಗತ್ತೆ. ಪ್ರತಿ ಸಲ ಬೂತ್ ಸಮಿತಿ ಆಗ್ಬೇಕು ಅಂತಾದ್ರೆ ಹೊಸ ಹೊಸಬ್ರನ್ನ ತಂದು ಬೂತ್ ಸಮಿತಿಗೆ ಜೋಡಿಸ್ಬೇಕು. ಈ ಸಲ ನಮ್ಮ ಕೇಂದ್ರ ಬಿಜೆಪಿ ಯೋಚನೆ ಮಾಡಿದೆ, ಬೂತ್ ಸಮಿತಿ ಅಧ್ಯಕ್ಷ ಅಂತಂದ್ರೆ ಅವನು ಕೇವಲ ಚುನಾವಣೆಗೆ ಕೆಲಸ ಮಾಡೋನಲ್ಲ, ಅವನು ಆ ಮತಗಟ್ಟೆಯ ಜನಗಳ ಸಮಸ್ಯೆಗಳನ್ನು ಪರಿಹಾರ ಮಾಡುವ ನಾಯಕ ಅಂತ ಪ್ರತಿಬಿಂಬ ಮಾಡಬೇಕು ಅಂತ ಹೇಳ್ಯಾರೆ. ಹಾಗಾಗಿ ಈ ಸಲ ಬೂತ್ ಸಮಿತಿ ಅಧ್ಯಕ್ಷರನ್ನ ಒಂದು ಉತ್ಸವದ ರೀತಿಯಲ್ಲಿ, ವೈಭವದ ರೀತಿಯಲ್ಲಿ ಅವನಿಗೆ ಹಾರ ಶಾಲು ಎಲ್ಲ ಹಾಕಿ ಅವನು ಗೌರವಿಸ್ಬಿಟ್ಟು ಅವನಿಗೆ ಮಾಡಬೇಕು. ಲೆಕ್ಕ ಹಾಕಿ ನಮ್ಮ ಪಾರ್ಟಿ ಯಾವಾಗ ವಿಸ್ತಾರ ಆಗಬೇಕು? ವಿಸ್ತಾರ ಆಗಬೇಕು ಅಂತಂದ್ರೆ ಈ ಸಂಘಟನಾ ಪರ್ವದ ಸಂದರ್ಭದಲ್ಲೇ ನಾವು ವಿಸ್ತಾರ ಆಗುವಂಥದ್ದು. ಇನ್ನೊಂದು ಪಾರ್ಟಿಯ ವಿಸ್ತಾರ ಚುನಾವಣಾ ಸಂದರ್ಭದಲ್ಲಿ ಒಂದು ಸೀಟ್ನ ಗೆಲ್ಲೋದ್ರ ಮೂಲಕ ಬಹಳಷ್ಟು ಜನ ನಮ್ಮ ಪಾರ್ಟಿ ಕರ್ಕೊಂಡ್ಬರ್ತೀವಿ ಚುನಾವಣೆ ಸಂದರ್ಭದಲ್ಲಿ, ಅದು ರಿಸರ್ವೇಶನ್ ಕಾರಣಕ್ಕೋ ಅಥವಾ ಸೀಟ್ ನಮ್ಗೆ ಸರಿಯಾದ ವ್ಯಕ್ತಿ ಇಲ್ಲ ಅನ್ನೋ ಕಾರಣಕ್ಕೋ. ನಾವೆಲ್ಲ ಇದ್ದವ್ರು ಅನ್ಕೊಂತೀವಿ ಯಾಕೆ ಅವ್ರನ್ನ ಕರ್ಕೊಂಡ್ಬರ್ತಾರೆ ಅಂತ. ಆದ್ರೆ ಒಂದು ಗೊತ್ತಿರಲಿ, ಇದುವರೆಗೂ ನಮ್ಗಾದ ಅನುಭವಗಳು ಯಾಕೆ ಯಾಕೆ ಆ ರೀತಿ ಕರ್ಕೊಂಡ್ಬರ್ತೀವೋ ಅವರೆಲ್ಲ ಅನುಯಾಯಿಗಳು, ಅವರೆಲ್ಲ ಅಭಿಮಾನಿಗಳೆಲ್ಲ ನಮ್ಮ ಜೊತೆಗೆ ಬರ್ತಾರೆ. ಇವನು ಹೋದ್ರು ಕೂಡ ಅವ್ರು ನಮ್ಮ ಜೊತೆ ಉಳ್ಕೊಂಡಿರ್ತಾರೆ. ಈಗ ನಮ್ಮ ಶಿವಮೊಗ್ಗದಲ್ಲಿ ಹಾಗೆ ಆಯ್ತು. 20 ವರ್ಷದಿಂದ ಬಂಗಾರಪ್ಪನವ್ರು ಬಂದರು ಪಾರ್ಟಿಗೆ, ಸಾಕಷ್ಟು ಜನ ಬಂದರು, ಈಡಿಗ ಸಮಾಜ ದೊಡ್ಡ ಸಂಖ್ಯೆಯಲ್ಲಿ ಬಂತು ನಮ್ಮ ಜೊತೆಗೆ. ಆದ್ರೆ ವಾಪಸ್ ಹೋಗ್ಬೇಕಾದ್ರೆ ಅವ್ರು ಯಾರು ಹೋಗ್ಲಿಲ್ಲ. ಸೊ ಹಾಗಾಗಿ ಈ ಸಂಘಟನಾ ಪರ್ವದಲ್ಲಿ ನಾವು ಹೆಚ್ಚು ಒತ್ತು ಕೊಡುವಂತ ಕೆಲಸ ಮಾಡ್ತೀವಿ. ಹೊಸ ನೀರು ತರಬೇಕು, ಹೊಸ ಜನ ತರಬೇಕು ಅನ್ನೋದು ಈ ಮಹತ್ವವನ್ನು ಇಟ್ಕೊಂಡು ನಾವೆಲ್ಲ ಕೂಡ ಕೆಲಸ ಮಾಡಬೇಕು.
ನಾವು ಕಳೆದ ಸೆಪ್ಟೆಂಬರ್ ಇಂದ ತುಮಕೂರು ಜಿಲ್ಲೆಯಲ್ಲಿ ಸಂಘಟನಾ ಪರ್ವವನ್ನು ತಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನಡೆಸ್ಕೊಂತ ಬಂದಿದ್ದೇವೆ. ಇಲ್ಲಿವರೆಗೆ ಸದಸ್ಯರನ್ನ ನೋಂದಣಿಯನ್ನು ಮಾಡಿದ್ದೇವೆ. ಮತ್ತೆ 1104 ಸಕ್ರಿಯ ಕಾರ್ಯಕರ್ತರು ಸಹ ಮಾಡಿದ್ದೇವೆ. ನಮ್ಗೆ ಗೊತ್ತಿದೆ, 50 ಜನ ಪ್ರಾಥಮಿಕ ಸದಸ್ಯರನ್ನ ಮಾಡಿದವ್ರನ್ನ ಒಬ್ಬರನ್ನ ಸಕ್ರಿಯ ಸದಸ್ಯರು ಅಂತ ನಾವು ಮಾಡಿದ್ದೇವೆ. ಹಾಗೆ ಒಟ್ಟು 1104 ಸಕ್ರಿಯ ಸದಸ್ಯರಾಗಿದ್ದರೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ, ಅಂದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ, ತುಮಕೂರು ಜಿಲ್ಲೆ ಸಂಘಟನಾತ್ಮಕ ಜಿಲ್ಲೆಯಲ್ಲಿ 1659 ಬೂತ್ಗಳಿದ್ದಾವೆ. ಕಳೆದ ತಿಂಗಳು ನಾವಿನ್ನು ಬಹಳ ಹಿಂದೆ ಇದ್ವಿ. ಪೂರ್ಣಿಮಾ ಅವರು ಇಲ್ಲಿ ಬಂದಾದ್ಮೇಲೆ ಅವರ ಪ್ರವಾಸ, ನಮ್ಮೆಲ್ಲರ ಪ್ರವಾಸ, ನಮ್ಮೆಲ್ಲರ ಪ್ರಯತ್ನದಿಂದಾಗಿ ಇವತ್ತು 1,57,000 ಸದಸ್ಯತ್ವ ರೀಚ್ ಆಗಿದ್ದೀವಿ. ಮತ್ತೆ 1104 ಸಕ್ರಿಯ ಸದಸ್ಯರು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ಕಾರ್ಯಚಟುವಟಿಕೆ ಏನಂದ್ರೆ, ನಾವು ಈ ಡಿಸೆಂಬರ್ 25 ಒಳಗಡೆ ನಮ್ಮ ನಮ್ಮ ಬೂತ್ಗಳ ಅಧ್ಯಕ್ಷಗಳ ನೇಮಕ ಮತ್ತೆ 11 ಜನ ಸದಸ್ಯರು, ಒಟ್ಟು 12 ಜನದ ತಂಡವನ್ನ ಪ್ರತಿ ಬೂತ್ಗಳಲ್ಲಿ ನೇಮಕ ಮಾಡಬೇಕಾಗಿದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅಂದ್ರೆ ಬೂತ್ ಸಮಿತಿಗಳು, ಅದರಲ್ಲಿ ಒಬ್ಬರು ಸೋಷಿಯಲ್ ಮೀಡಿಯಾ ಅವರು ಇರಬೇಕು, ಒಬ್ಬರು ಲಾಭಾರ್ಥಿ ಪ್ರಮುಖ ಇರಬೇಕು, ಹಾಗೆ ಒಬ್ಬರು ಮನ್ ಕಿ ಬಾತ್ ನೋಡ್ತಕ್ಕಂಥ ಪ್ರಮುಖರು ಇರಬೇಕು. ಆ ಒಂದು ಬೂತ್ ತಂಡದಲ್ಲಿ ಮಹಿಳೆ ಇರಬೇಕು, ಹಿಂದುಳಿದ ವರ್ಗದವರು ಪ್ರತಿನಿಧಿ ಇರಬೇಕು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪ್ರತಿನಿಧಿ ಪ್ರತಿ ಬೂತಲ್ಲೂ ಇರಬೇಕು. ಅದು 12 ಜನ ತಂಡದಲ್ಲಿ ಇರಬೇಕು ಅಂತಕ್ಕಂಥದ್ದು ಈಗಾಗಲೇ ನಮಗೆ ಗೊತ್ತಿದೆ. ಕೆಲವು ಬೂತ್ಗಳಲ್ಲಿ ಈಗಾಗಲೇ ನಾವು ಮಾಡಿದ್ದೇವೆ. ಅದ್ರ ವಿಚಾರವಾಗಿ ನಾವು ಈಗ 1104 ಬೂತ್ಗಳಲ್ಲೂ ಸಹ ಬೂತ್ ಸಮಿತಿಗಳನ್ನ ರಚನೆ ಮಾಡಬೇಕು. 25ನೇ ತಾರೀಕು ಸುಶಾಸನ ದಿನ ಇದೆ. ಅವತ್ತು ಗೊತ್ತಿದೆ, ವಾಜಪೇಯಿ ಅವರ ಜನ್ಮದಿನ, ಕಳೆದ ಡಿಸೆಂಬರ್ 25. ಅವತ್ತು ನಾವು ಬೂತ್ ಅಧ್ಯಕ್ಷಗಳ ಮನೆ ಮುಂದೆ ಬಾವುಟ ಹಾರಿಸಬೇಕು ಅಂತಕ್ಕಂಥದ್ದು ನಮ್ಮ ಸಂಘಟನಾ ಪರ್ವದ ಯೋಜನೆ ಆಗಿದೆ. ಅದ್ರ ಬಗ್ಗೆ ವಿವರವಾಗಿ ನಮ್ಮ ವೀಕ್ಷಕರು ಮಾತಾಡ್ತಾರೆ. ಸೊ ಆ ಕಾರ್ಯಕ್ರಮ ನಾವು ಹೇಗೆ ಮಾಡಬೇಕು, ಜಿಲ್ಲೆಯಲ್ಲಿ ಹೇಗೆ ನಾವು ಸದಸ್ಯತ್ವ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸಿದ್ವು, ಅದೇ ರೀತಿ ಸಕ್ರಿಯ ಸದಸ್ಯರ ಸಂಖ್ಯೆಯೂ ಕೂಡ ಇನ್ನೂ 1500 ತಗೊಂಡು ಹೋಗ್ಬೇಕು ಅಂತಕ್ಕಂಥ ಯೋಚನೆ ಇದೆ. 25ರೊಳಗೆ ನಾವೀಗೇನು ಬೂತ್ ಅಧ್ಯಕ್ಷಗಳ ನೇಮಕ ಮಾಡೋದಕ್ಕೆ ನಾವೀಗ ಪ್ರವಾಸ ಮಾಡ್ತೀವಿ. ಆ ಸಂದರ್ಭದಲ್ಲಿ ಶ್ರಮ ಸದಸ್ಯತ್ವನು ಜಾಸ್ತಿ ಆಗುತ್ತೆ, ಸಕ್ರಿಯ ಸದಸ್ಯತ್ವನು ಮಾಡ್ಕೊಂಡು 1500 ಸಕ್ರಿಯ ಸದಸ್ಯರಿಗೆ ರೀಚ್ ಆಗಬೇಕು. ಮತ್ತೆ ಸಾಧ್ಯ ಆದರೆ 2 ಲಕ್ಷ ನಮ್ಮ ಟಾರ್ಗೆಟ್ ಇತ್ತು, ಅಕ್ಕಪಕ್ಕದ 2 ಲಕ್ಷ ಟಾರ್ಗೆಟ್ ರೀಚ್ ಆಗ್ಬೇಕು ನೀವು ತುಮಕೂರು ಜಿಲ್ಲೆಯಲ್ಲಿ ಅಂತ. ಅದ್ರ ಕಡೆ ಇನ್ನೂ ಪ್ರಯತ್ನವನ್ನು ಮಾಡೋಣ. ಈಗ ಏನು ನಾವು ಬೂತ್ ಅಧ್ಯಕ್ಷರ ನೇಮಕಾತಿ ಅದರ ವಿಚಾರದ ಬಗ್ಗೆ, ಸಂಘಟನಾ ವಿಚಾರವಾಗಿ ನಮಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಹಿರಿಯರಾದ ದತ್ತಾತ್ರೇಯರು ತಿಳಿಸ್ಕೊಟ್ಟಿದ್ದಾರೆ. ನಾವೀಗೇನು ಕಳೆದ ಸಾಲಿ ಇಡೀ ಜಿಲ್ಲಾ ತಂಡ, ನಾನು ಅತ್ಯಂತ ಸಂತೋಷದಿಂದ ಏನು ಹೇಳ್ಬೇಕಪ್ಪ ಅಂದ್ರೆ, ಇಡೀ ಜಿಲ್ಲಾ ತಂಡ ಮಂಡಲ ತಂಡದವರಿಗೆ ಸೇರ್ಕೊಂಡು ಅಲ್ಲಿ ಬೂತ್ ಪ್ರಾಥಮಿಕ ಸದಸ್ಯ ಸಂಖ್ಯೆ ಹೆಚ್ಚಿಸೋದಕ್ಕೂ ಕೂಡ ಅವ್ರು ಬಹಳ ಸಹಕಾರ ಕೊಟ್ಟಿದ್ದಾರೆ. ಕೆಲವರು ಜವಾಬ್ದಾರಿ, ಪಕ್ಷದ ಜವಾಬ್ದಾರಿ ಇಲ್ದಿದ್ರು ಕೂಡ ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಮತ್ತೆ ಬೇರೆ ಜವಾಬ್ದಾರಿ ಇಲ್ದಿದ್ರು ಕೂಡ ಅವರು ಕೊಟ್ಟ ಮೋರ್ಚಾ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು ಅವರು ತಮ್ಮ ತಮ್ಮ ಕೊಟ್ಟಂತ ಪಂಚಾಯಿತಿಗಳಿಗೆ ಹೋಗಿ ಒಂದು ದಿನ 2 ದಿನದಲ್ಲಿ ಆ ಪಂಚಾಯತಿ ಸದಸ್ಯತ್ವ ಮತ್ತೆ ಸಕ್ರಿಯ ಸದಸ್ಯರು ಕೂಡ ನೇಮಕ ಮಾಡಿಕೊಂಡಿದ್ದಾರೆ. ತಮ್ಮೆಲ್ಲರೂ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ತುಮಕೂರು ಜಿಲ್ಲಾ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.